ಎನ್ನೊಂದು ಫೇವ್ರೇಟ್ ಇನ್ ಜುಟ್ಟು ದೆಪ್ಪಡ ಆಪುನ. ಯಾವ ಕರೆಕ್ಟ್. ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಮೊನ್ನೆ ಬೈಕ್ ಹೊಸದು ತಗೊಂಡೆಲ್ಲ, ಅದರದ್ದು ಒಂದು ಇಂಟ್ರೋ ಬಾಕಿ ಇತ್ತು, ಒಂದಲ್ಲ ಕೆಲವು ಇಂಟ್ರೋ ಬಾಕಿ ಇದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಫಾಲೋ ಮಾಡಿ. ಬೈಕ್ ಅಲ್ಲಿಂಟು, ಅದು ಒಂದು ಗ್ಯಾರೇಜಲ್ಲಿದೆ. Hello guys, what's up? Very very good morning ಎಲ್ಲರಿಗೂ. Good morning, good morning, good morning. ಈಗ ನಮ್ಮದು ಬೈಕ್ ಡೆಲಿವರಿ ಆಗಿ ಆಗ್ತು ಮತ್ತು ಹೆಲ್ಮೆಟ್ ಸೆಲೆಕ್ಟ್ ಮಾಡಲಿಕ್ಕೆ ಉಂಟಲ್ಲ ಬೈಕ್ನ ಪರವಾಗಿ, ಅದೊಂದು ಮಾಡಲಿಕ್ಕೆ ಉಂಟು. ಈಗ ಹೆಲ್ಮೆಟ್ shopping ಮಾಡುವ. ಅದದು ಸ್ವಲ್ಪ ರಿಯಾಕ್ಷನ್ ಮತ್ತು ಹೆಲ್ಮೆಟ್ ಬೈಯಿಂಗ್ ವಿಡಿಯೋ ಎಲ್ಲ ಶೂಟ್ ಮಾಡಿ ನಿಮಗೋಸ್ಕರ ಹಾಕ್ತಿದ್ದೀನಿ. ಯಾವುದೋ ಪಾಯಿಂಟ್ ಇಷ್ಟ ಆಯಿತು ಹೇಳಿ ಕಮೆಂಟಲ್ಲಿ, ಆಯಿತಾ? ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮದು ವಿಡಿಯೋ ಹೆಂಗಿದೆ, ನಿಮ್ಗೆ ಇಷ್ಟ ಆಯಿತಾ ಎಲ್ಲ ಕಮೆಂಟ್ ಮಾಡಿ. ಓಕೆ, ಬೈಕ್ ನೋಡಬೇಕಾ? ಅಲ್ಲುಂಟು, ತೋರಿಸ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ನಮ್ಮದು ಬೈಕಿದ್ದು ನಂಬರ್ ಪ್ಲೇಟ್ ಬಂತು. ಅದನ್ನು ಮತ್ತೆ ರಿವೀಲ್ ಮಾಡ್ತೀನಿ, ಆಯಿತಾ? ಹೊಸ ಬೈಕಿಗೆ ಹೊಸ ನಂಬರ್ ಪ್ಲೇಟ್ ಮೊನ್ನೆ ಅಷ್ಟೇ ಬಂದದ. ನಿನ್ನೆ ಹೋಗಿ ಹಾಕು ಇನ್ಸ್ಟಾಲ್ ಮಾಡಿದ್ದು, ಅವರೇ ಹಾಕಿ ಕೊಟ್ಟರು. ಅದಕ್ಕೆ ಅದನ್ನು ಇನ್ನೊಂದು ವೀಡಿಯೋದಲ್ಲಿ ರಿವೀಲ್ ಮಾಡ್ತೀನಿ, ಆಯಿತಾ? ಇನ್ನು ಈಗ ಹೆಲ್ಮೆಟ್ shopping ವೀಡಿಯೋ ನೋಡಿ, ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದು ಚಶ್ಮಾ ಹೆಂಗಿದೆ ಅಂತ ಹೇಳಿ. ಎಲ್ಲ ಬಜೆಟ್ ಇದು ಕನ್ನಡಕ, ಓನ್ಲಿ 100 ರುಪೀಸ್. ಮತ್ತು ಲುಕ್ ಮಾತ್ರ ಅವಸಮ್ ಆಗಿದೆ ನೋಡಿ, ಹೆಂಗಿದೆ ಲುಕ್ಕು. ಸೈಡ್ ಲುಕ್ಕು, ಮೇಲೆ ಲುಕ್ಕು, ಕೆಳಗೆ ಲುಕ್ಕು ಸೂಪರ್ ಆಗಿದೆ. ಹೋಗುವ ನಾವು ಇನ್ನು ಸೀದಾ ಶೋರೂಮಿಗೆ ಹೋಗುವ ಹೆಲ್ಮೆಟ್ ಶಾಪಿಂಗ್ಗೆ. ಮತ್ತು ರಿಯಾಕ್ಷನ್ ಕ್ಯಾಪ್ಚರ್ ಅಂತ ರಿಯಾಕ್ಷನ್ ನೋಡುವ. ಟಾಟಾ ಬಾಬಾ, ಸಿ you. O wow, ಎನ್ನ ಒಂದು ಇತ್ತೇನೆ ಫೇವ್ರೇಟ್.
ಏರ್ ಯೂಸ್ ಮಲ್ಪರೆ ಇರೆಗಂದಂಡ ಅರೆಗಂದಂಡ ಒಬ್ಬ ಮಸ್ತ್ ದುನ್ನ.
ಒಂದೇವಾ?
ಇನ್ನೊಂದು ಚೂರು ಅಣ್ಣ ವೆಯ್ಟ್ ಕಮ್ಮಿ ಬರ್ಪುನ. ಎಸ್ I certified ಉಂಟು, ಬಟ್ ಅವು ಡಾಟ್ ಸರ್ಟಿಫೈಡ್. ಅವು ಪನ್ನೀರಿಗೆ ದುನ್ನ ಬರ್ಪುಂಡು ಹೆಲ್ಮೆಟ್. 1.5 ಕೆಜಿ ಮುಟ್ಟ ಬರ್ಪುಂಡು, ಒಂದು 300 ಗ್ರಾಮ್ ಮುಟ್ಟ ಬರ್ಪುಂಡು.
ಈಗಿನ ಒಂದು ಅವು ಎಂತ ಆಲತ್ನೆ ಒಂದಿಪ್ಪಾಡಂಜಿ.
ಹಾಂ, ಅವು ಅವು ಬರ್ಪುಜಿ. ಇರೆಗ್ ಹಾಫ್ ನನ್ನಲ್ಲೇ ಒಂದು ಬರ ಬರ್ಪು.
ಹಾಫ್ ಆತ್ ಸೇಫ್ಟಿ ಇಜ್ಜಿ.
ಸೇಫ್ಟಿ.
ಅವೇ.
ಇರೆಗ್ ಒಂದು ಲಾಯ್ ಅವು ಬರೇ ಮಂಡೆ ದುನ್ನಾಪು ನನ್ನ ಲೆಕ್ಕ.
ದುನ್ನಂ.
ಅದು ಸೇಫ್ಟಿ ವೈಸ್ ಉಂದೆ ಲಾಯ್ಕ್ ಒಂದು ಪಾಡ್ದು ಯಾರು.
ಆರು ಹೆಲ್ಮೆಟ್ ಪಾಡ್ಜೀರ್, ಅವು ಒಂದು ಸಮಸ್ಯೆ. ಎನ್ನಂದು ಫೇವರೇಟ್ ಅವ್ರು ಪಾಡ್ತದೆ. ಹೌದು.
ಇದೇ ಉಂಡದ ಇದೇ ಉಂಡತೆ.
ಆತ ಅವು ಲೋಕಲ್ ಪಾಡ್ರ.
ಅಂತ ಐಕಿರೆಗೆ 1200 ಡಿಫ್ರೆನ್ಸ್ ಆಪು. ಒಂದು 1995, ನಿಕ್ಕಿರೆಗೆ 200 ರೂಪಾಯಿ ಲೆಸ್ ಆಪು.
ಓಕೆ, ಇಲ್ಲ ಪಾಡನ್ ಹೋಗು.
ದೂರ ದಾಯ ಹೋಗು, ದೂರ ದೂರ ಹೋಗುನಪ್ಪ.
ದೂರ ರೈಡರ್ ಅಂಡ ಪಾಡ್ಬೋದು. ರೈಡರ್ ಪಾಡು ಸೇಫ್ಟಿ ಅಲ್ಲ.
ಅವ್ರು ಒಂದು ನಮ್ಮ ಪಾಡ್ತಲೆ.
ಹಾಂ, ಇಂಚಿನವು ಮೆಲ್ಲ ಮೆಲ್ಲ ಮೆಲ್ಲ. ಹಾಂ, ಪಾಡ್. ಜುಟ್ಟು ದೆಪ್ಪಡ ಆಪುನ, ಜುಟ್ಟು ದೆಪ್ಪು, ಜುಟ್ಟು ಜುಟ್ಟು ಟೈಟ್ ಆಪುನ.
ಒಂದು ಪಾಡ್ತಲೆಗೆ.
ಅವು ರೆಡ್.
ನೆಕ್ಸ್ಟ್ ನನ್ನ 400 ಡಿಫ್ರೆನ್ಸ್ ಆಪುಂಡು.
400.
ಅಂದ್ ಬಣ್ಣ ಒಂದು ಸೇಲ್ದೆ.
Okay.
Compliments ಕೊರೊಲಿ.
ಓಕೆ.
ಒಂದು ಪಾಡ್ತಲೆ.
ಜುಟ್ಟು ಪೂರೈಕ್ಲ ಅಡ್ಡ ಆರ್ಪುನ ಅಂದ್ ತೋಜುಂಡು. ಸರಿಯಣ್ಣ. ಹಾಂ, ಬೆಲ್ಟ್ ಬಟ್ ಇದೇ ಉಂಟು ಬಾಯ್. ಓಕೆ. ಹ್ಞೂ, ಯಾವ ಕರೆಕ್ಟ್.
ಕವರ್.
ಸರಿ.
ಅವು ಅಲ್ಲಿ ಇಂಚ ತಿರ್ತು ಪತ್ತದು ಹೋಯ್ತು ನಾನು ಇಂಚ.
ಹಾಂ, ರೈ ಪಟ್ ಹೊರ ಆ್ಯಂಡ್ ಸ್ವಾಗತಂ. <laughs> Perfect. Thank you.
Okay.
Madam madam ಇದ್ದೀರಿ. ಓಕೆ, ಎನ್ನ ಒಂದು ಹ್ಞೂ ಒಂದೇನು ಶುರು ಅನ್ಪಾಗ.